ಲಕ್ಕಬಾಯಿ ಏನು ಹೇಳ್ಯಾಳ ಗೊತ್ತನ? ಕನಸಿನ್ಯಾಗ ಬಂದ ಮಗನ, ನನ್ನ ಬಿಟ್ಟು ಕಿಸಿಂದ ಎಲ್ಲೆಲ್ಲಿ ತಿರುಗಾಡ್ತಿ ತಿರುಗಾಡ್ನಿ, ನಿನಗೆ ಒಟ್ಟ ಉದ್ಧಾರ ಆಗೋದಿಲ್ಲ, ನೀ ನನಗೆ ಬಂದು ಎಂದ ದರ್ಶನ ಮಾಡ್ತಿ ಅಂದ ಮಗಳನ್ನ ಕೊಡ್ತೀನಿ ಅಂತೇಳಿ ಕನಸಿನ್ಯಾಗ ಬಂದು ಹೇಳಿದಂಗಾತ. ಅದ್ರ ಸಂಬಂಧ ಇವತ್ತು ಆಕಿ ಪಾದದ ಮೇಲೆ ಬಿದ್ದು ಉಳ್ಳಾಡನು. ಆಕಿ ಏನು ವರ ಕೊಡ್ತಾಳೆ ಕೊಡ್ತಾಳೆ.
ಆಯ್ತು
ಹುಟ್ಟಿದ್ದು ಎಲ್ಲ ಸತ್ತ ಬಿಡ್ತಾವೆ, ಹುಟ್ಟಿದ್ದು ಎಲ್ಲ ಸತ್ತ ಬಿಡ್ತಾವೆ. ಎಲ್ಲ ಕಡೆ ತಿರುಗಾಡಿದೆವು, ಎಲ್ಲಿ ಏನೂ ಆಗಲಿಲ್ಲ. ಅದಕ್ಕೆ ಆಕಿ ಮ್ಯಾಲೆ ಭಾರ ಹಾಕಿನಿ, ಏನು ಮಾಡ್ತಾಳೆ ಮಾಡ್ತಾಳೆ.
ಹೌದಣ್ಣ, ಅದಕ್ಕೆ ಹೇಳ್ತಾರೆ ಬಲ್ಲವರು ದೇವರು ದೊಡ್ಡವ್ರು ಅಂತ ಹೇಳಿ. ನಾನು ನನಗೊಂದು ನೌಕರಿ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಂಡಿನಣ್ಣ. ನೀವು ದೇವ್ರಿಗೆ ಬರೋದು ತಪ್ಪಿಸ್ಬೇಡ್ರಣ್ಣ.
ಇಲ್ಲಪ್ಪ.
ನಾನು ಅಲ್ಲಿ ಕೂತ ದಿನ ದೇವ್ರನ್ನ ಬೇಡ್ಕೊತೀನಿ. ವೈನಿ, ನೀವು ಏನು ಚಿಂತೆ ಮಾಡಬೇಡ್ರಿ, ದಿನ ದೇವ್ರಿಗೆ ಬರುತ್ತಾ ಬರ್ರಿ.
ಹಾ ಆಯ್ತು. ಇಲ್ರಿ, ಮಕ್ಳು ಕೊಡ್ತಾಳ ಕಸ್ಕೋತಾಳ, ಇದ್ರ ಮ್ಯಾಗ್ರೆ ನಾವು ದಿನ ಬರೋಣ್ರಿ. ಆಕಿ ಮಕ್ಕಳನ್ನ ಕೊಟ್ಳ ಅಂದ್ರೆ ಒಂದಿನ ತಪ್ಪದೆ ಬರ್ತೀನಿ ಅಂತೇಳಿ ಬೇಡ್ಕೊಂಡೇನಿ. ನಾಲ್ಕು ಬಾಂಡೆ ಇದಾವು, ಬಡ ಬಡ ಬಾಂಡೆ ತಿಕ್ಕಿ ಹುಡುಗರು ರೆಡಿ ಮಾಡಿ ಜಾತ್ರೆಗೆ ಹೋಗ್ಬೇಕು, ದೇವ್ರಿಗೆ ಹೋಗಿ ಬರ್ಬೇಕು. ಇವ್ರೊಂದ್ ಯಾವಾಗ ಬರ್ತಾರೇನೋ, ಹೊಲಕ್ ಹೋಗ್ಯಾರ, ಬಂದ್ರಂದ್ರ ಜಲ್ದಿ ಹೋಗಾಕ್ ಬರ್ತೈತಂದ್ರ ಏನ ಬರೋಲ್ಲಾಗ್ಯಾರ ನಾವ್. ಹೂವ ಅನು ಆಟ ಆಡತ್ತೀರ ಅಮ್ಮ ನೀವು? ಹೂವ ಅಮ್ಮ ಜಾತ್ರೆಗೆ ಹೋಗುನು ನಾವು. ಹಾ ಅದ್ ಬಿಡಮ್ಮ, ನೀನ್ ರೆಡಿ ಮಾಡ್ತೀನಿ ಬಾರೆ. ಬಸ್ ಒಂದ್ ಬಾರಿ ಬಾರಿ ನೀ ಹಂಗೆ ತೆಗಿರಮ್ಮ.
ಜಾತ್ರೆಗೆ ಹೋಗುನು, ನಿನ್ಗೆ ಏನ್ ಬೇಕೆಲ್ಲ ಕೊಡಿಸ್ತೀನಿ. ಅಮ್ಮ ಜಾತ್ರೆಗ ಆಟ ಆಡ್ತಿಲ್ ನೀ? ಅಲ್ಲಿ ಜಾತ್ರೆಗ ಆಡ್ತಿಲ್ಲ, ಜಂಪಿಂಗ್ ಆಡ್ತಿಲ್ ನೀನ್? ಮತ್ತೇನ್ ಬೇಕಮ್ಮ ನಿನಗ? ಮತ್ತೇನ್ ಬೇಕು ಸೋನು? ಹಾ, ಏನ್ ಬೇಕು? ನನ್ ಬಂಗಾರ ಐತವ ಇದು. ಈಗ ರೆಡಿ ಆಗ್ಯಾನು, ನಾಲ್ ಕುಂದ್ರಸ್ತೀನಿ, ಅಲ್ಲೇ ಕುಂದ್ರಬೇಕಾವ. ಇನ್ನೊಂದ್ ಸ್ವಲ್ಪ ಕೆಲ್ಸ ಐತಿ, ಮಾಡ್ ಬರ್ತೀನಿ. ಅಪ್ಪ ಬಂದಿಂದ ಹೋಗೋಣ ಜಾತ್ರೆಗೆ. ಹಾ ವರ್ಷ ಐತೆ ಬಂಗಾರಿ, ಇಲ್ಲೇ ಕುಂದ್ರ ಹಸುನು. ಅನು ಇಲ್ಲೇ ಕುಂದ್ರವಾ, ಒಂದ್ ಕೆಲ್ಸ ಮಾಡ್ತೀನಿ, ಇಲ್ಲೇ ಕುಂದ್ರ. ಯವ್ವಾ, ಇನ್ನ ಹೆಂಡ್ಕಾಸ್ ಮಾಡಿಲ್ಲ. ಒಂದ್ ನಸಕ್ನಾಗ ಹೋಗ್ಯಾನ, ಬಂದ್ ಇದಷ್ಟು ನೋಡ್ದ ಅಂದ್ರ ಇದಷ್ಟು ಒದ್ರಸ್ಕೊಳದಾತದ ಅವ್ನ ಕೈಲಿ. ಅವ್ನ್ ಮೊದ್ಲೇ ಎತ್ಕೋ ಕಾಲಾಗ ಹೊಲ್ಸಿರ್ಬಾರ್ದು. ಇದಷ್ಟು ಬಡ ಬಡ ಅವ್ನ್ ಬರುದ್ರ ಮುಗಿಸ್ತೀನಿ. ಬರೇ ಸ್ವಚ್ಛ ಇಡು ಅಂತಾನ ಎತ್ಕೋ ಕಾಲಾಗ. ನೋಡ್ದ ಅಂದ್ರ ಬಂದೇ ಬರ್ತಾನ ಅಲ್ಲಿಂದ ಹರ್ಕತ್ ಹೇಳಿ. ಕೂತೈತ್ ನನ್ ಮಗಳ. ಇವು ಅನು ಯಾಕೆ ಮಕ್ಕೊಂಡ? ಅನು, ಅನು, ಏನಾಯ್ತವ ನಿನಗ? ಇವ ಜ್ವರ ಬಂದವ ಅನು. ಅನು, ಇವಾರೇ ಬರವಲ್ಲಾಗ್ಯಾನ. ಅನು, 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 ಏನಾಯ್ತವ ನಿನಗ? ಅನು, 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 ಏನಾಯ್ತವ ನಿನಗ? ಅನು, ಇವ ಅನು, ಅನು, ನೀರ.
ನೀರ್ ಹೊಡಿದ್ ಬೇಡ. ಅನು ಎಷ್ಟು ಜ್ವರ ಅದಾವ ಅನು. ಅನು ಯವ್ವ, ನಾರೇ ದವಾಖಾನಿಗ್ ಹೋಗ್ಲಿ, ಏನ್ ಮಾಡ್ಲಿಕ್ಕಿನ್ ತಗೊಂಡ ಇನ್ನ ಬರೋಲ್ಲಾಗ್ಯಾನ.
ನನ್ನ ಮಗಳ ಮನಿ ಒಂದ್ ದೂರ ಐತಿ, ನಮ್ಮ ಮಳೆ ಮನ್ಯಾಗ ಅದಾನೋ ಏನಿಲ್ಲೋ. ಈ ಸಲ ಪಂಚಮಿ ನನ್ನ ಮಗಳ ಕರ್ಕೊಂಡು ಹೋಗ್ತಾನೆ. ಯಾಕಂದ್ರ ಆ ಕಟ್ಟಿ ಕೂತ್ ಮಂದಿ ಮಂಗ್ಯಾನತೆ ಮಾತಾಡ್ತಾರ, ಏನ್ ಬಟ್ ಮಗಳ ಕರ್ಕೊಂಡ್ ಬರಂಗಿಲ್ಲ ಬಿಡಂಗಿಲ್ಲ ಅಂತ ಹೇಳ್ಕೇತಾರ. ಈ ಸಲ ಪಂಚಮಿಗೆ ಹೋಗಿ ಪಂಚಮಿಗೆ ಮಗಳ ಕರ್ಕೊಂಡು ಹೋಗಿ ಪಂಚಮಿ ಮಾಡಿಸಿ ಆಕಿನ ಹೊರಮ ಊರಿಗೆ ಕಳಿಸ್ತಾನೆ. ನನ್ನ ಮಗಳು ತಾಯಿ ಸತ್ ಮಗಳ, ಅವ್ರ ತಾಯಿದು ಎಷ್ಟು ಖುಷಿ ಪಡಿತಿದ್ದಳ. ಯವ್ವ ಮಗಳ, ಯವ್ವ ಮಗಳ,
ಯವ್ವ ಯಾರೇ ಬರ್ರಿ. ಯವ್ವ ಅಪ್ಪ ಅಪ್ಪ ಅಪ್ಪ, ನನ್ ಮಗಳಿಗೆ ಆರಾಮ್ ತಪ್ಪೈತಪ್ಪ, ನನ್ ಮಗಳಿಗೆ ಆರಾಮ್ ತಪ್ಪೈತಪ್ಪ.
ಯಾಕೆ ಏನಾಯ್ತು ಯವ್ವ? ಆ ಹಾ ಯಪ್ಪ, ನಡಿ ನಡಿ.
ಅಪ್ಪ ಅಪ್ಪ ನೋಡಪ್ಪ, ನನ್ ಮಗಳ ಹಂಗ ಮಕ್ಕೊಂಡಾಳ.
ಯಾಕವ ಎಷ್ಟ್ ದಿವಸ ಆತ ಆರಾಮ್ ತಪ್ಪಿ?
ಇಲ್ಲಪ್ಪ, ಈಗಾರ ಇಲ್ಲೇ ಕುಂದಿರ್ಸಿ ಹಣಕಾಸ್ ಮಾಡಾತೀನಿ, ನೋಡುದ್ರಾಗ ಮಕ್ಕೊಂಡೇ ಬಿಟ್ಟಾಳಪ್ಪ.
ಹಾ, ಮತ್ತ ಹಳೆ ಫೋನ್ ಹಚ್ಬೇಕಿಲ್ಲ?
ಅಪ್ಪ ಫೋನ್ ಹಚ್ಬೇಕಂದ್ರ ನನ್ ಕಡೆ ಫೋನ್ ಇಲ್ಲಪ್ಪ. ಅಪ್ಪ ನೀರ್ ಹಚ್ಚಪ್ಪ, ಅಪ್ಪ ಫೋನ್ ಹಚ್ಚಪ್ಪ.
ನಾನು ಹಚ್ಲಿ ಬಾ.
ಅಮ್ಮೋ ಸೋನು ಹಚ್ಚಪ್ಪ, ಜಲ್ದಿ ಹಚ್ಚ.
ಹಲೋ ಹಳೆದೇವ್ರು, ಎಲ್ಲಿದೀವ? ಇದೀವೋ ನಿನ್ನ ಮಗಳು ಗಪ್ಪ ಆಗ್ಯಾಳು, ಜಲ್ದಿ ಬಾರೋ ಮರ, ಪಟ್ಟ ಬಾರೋ ಅಪ್ಪ, ಯಾಕಂದ್ರೆ ಬಾರೋ, ಭಾಳ ತ್ರಾಸ ಆಗತೈತಿ, ಪಟ್ಟ ಜಲ್ದಿ ಬಾರೋ ಬಾರ, ಜಲ್ದಿ ಬಾ.
ಅಪ್ಪ ಹಚ್ಚಿದಿ ಫೋನ್. ಏನಂದ್ರ ಅಪ್ಪ? ಅಪ್ಪ ಅಪ್ಪ ಏನಾಯ್ತಪ್ಪ? ಅಪ್ಪ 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 ಹೇಳಪ್ಪ. ಅಪ್ಪ ಅಪ್ಪ ಹೇಳಪ್ಪ. ಅಪ್ಪ ಹೇಳ. ಕುಂದ್ರ ಬಾ ಅಪ್ಪ, ಕುಂದ್ರಪ್ಪ, ನೀರ್ ತರ್ತೀನಿ.
ಅಪ್ಪ ನೀರ್ ಕುಡಿಯಪ್ಪ, ಅಪ್ಪ ನೀರ್ ಕುಡಿ. ಅಪ್ಪ ಆರಾಮಿತ್ತ?
ಯವ್ವ ಮಗಳು
ಮಕ್ಕೊಂದಾಳಪ್ಪ. ಹ್ಮ್, ಇನ್ನ ಬಂದಿಲ್ಲಪ್ಪ.
ಮಕ್ಕೊಂದಲ್ಲ, ಹಳೆ ಬಂದನ? ಯಪ್ಪ ಎಷ್ಟು ತಡ ಮಾಡ್ತಾನ.
ಹಾಂ ಹೋಯ್ ಬಾ. ವೈನಿ ಮಾಮಾರಿ, ಯಾಕೆ ಏನಾಗೈತ್ರಿ? ಏನಾಯ್ತ್ರಿ ವೈನಿ ಮಾಮಾರ, ನೀವೇ ಬಂದಿರಿ?
ನಾ ಈಗ ಬಂದ್ರಪ್ಪ, ನಿನ್ನ ಮಗಳು ಗಪ್ಪ ಆಗ್ಯಾಳ ನೋಡಿ ಮನ್ಯಾಗ. ಒಳಗೆ ನೋಡಿ
ಹಾಂ ಗಪ್ಪಾಗೈತಿ.
ಅರುಣ ಮಗಳ ಗಪ್ಪ ಆಗ್ಯಾಳ.
ಗಪ್ಪ ಆಗ್ಯಾಳ ಹೋಪ.
ಏನಾಯ್ತ್ರಿ ವೈನಿ?
ಏನು ಇಲ್ಲ ಅರುಣ, ಇಲ್ಲೇ ಕುಂದರ್ಸಿ ಎಣ್ಕಾಸ್ ಮಾಡಾತೀನಿ. ಬರುತನ ಇಲ್ಲೇ ಮಕ್ಕೊಂಡ್ಬಿಟ್ಟ, ಹೊಟ್ಟೆ ಹೇಳಕ್ಕೆ ರೆಡಿ ಇಲ್ಲ.
ಎಲ್ಲಿ
ಇಲ್ಲಿ ಮಕ್ಕೊಂಡ
ಅನು? ಅನು ಏನಾಯ್ತನು?
ಅನು ಹೇಳಕ್ಕೆ ರೆಡಿ ಇಲ್ಲ.
ಅನು ಏನಾಯ್ತನು? ಅನು ಏನಾಯ್ತನು? ವೈನಿ ಏನ್ರಿ ಆತ್ರಿ? ಅನ್ನ ಎಲ್ಲಿ ಹೋಗ್ಯಾನ?
ಏನಾಯ್ತು ಗೊತ್ತಿಲ್ರಿ, ಗಪ್ಪೆ ಆಗ್ಯಾಳ್ರಿ. ನಿಮ್ಮ ಅಣ್ಣ ಗಳಕತ್ತೆ ಹೋಗ್ಯಾರ, ಇನ್ನ ಬಂದೇ ಇಲ್ಲ. ನಸಕ್ನ್ಯಾಗೆ ಹೋಗ್ಯಾರಿ, ಫೋನ್ ಹಚ್ಚಿದ್ರು ಇನ್ನ ಬರಾಕ್ ರೆಡಿ ಇಲ್ರಿ.
ವೈನಿ ಅನ್ನ ಹೊಲಕ್ಕೆ ಹೋದ್ರ ಹೊಲಕ್ಕೆ ರೀ, ಡಾಕ್ಟರ್ಗೆ ಫೋನ್ ಹಚ್ಚಿರಿ ಇಲ್ರಿ? ಯಾರದಾರ ಡಾಕ್ಟ್ರ್?
ನನ್ ಕಡೆ ಏನ್ ಫೋನ ಪಾನ ಹೇಳ್ರಿ, ನಾ ಯಾರಿಗ್ ಫೋನ್ ಹಚ್ಚಲ್ರಿ.
ನಾನು ಕರ್ಕೊಂಬರ್ತೀನಿ ಗಪ್ರಿ ಡಾಕ್ಟರ್, ನಾನು ಹೋಗಿ ಬರ್ತೀನಿ.
ಜಲ್ದಿ ಹೋಗ್ಬರ್ರಿ.
ಜಲ್ದಿ ಹೋಗು, ನಿಮ್ಮ ಅಣ್ಣ ಇನ್ನ ಬಂದಿಲ್ಲ, ಜಲ್ದಿ ಕರ್ಕೊಂಡು ಹೋಗಪ್ಪ.
ಹಾಂ.
ಹೋಗಿ ಹೋಗ
ನನ್ನ ಮಗಳಿಗೆ ಏನಾಯ್ತು ದೇವ್ರ? ಎರಡು ಮಕ್ಕಳು ಸತ್ತು ಆದ್ಮೇಲೆ ಮೂರನೇ ಮಗಳು ಅಂತೇಳಿ ಎಷ್ಟು ಸಾಕು ಮಾಡೀನಿ. ನನ್ನ ಮಗಳಿಗೆ ಏನ ತಾಯಿ ಲಕ್ವಾಯಿ ನೀನ ಕಾಪಾಡುವ ನನ್ನ ಮಗಳಿಗೆ. ನನ್ನ ಮಗಳಿಗೆ ಏನಾಯ್ತು ಯಪ್ಪ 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 ಏನಾಯ್ತು ಮಮ್ಮ? ಏನಾಯ್ತು ನನ್ನ ಮಗಳಿಗೆ?
ಬಾರು, ಎಷ್ಟು ತಡ ಮಕ್ಕಳು ಗಪ್ಪ ಆಗೈತಿ.
ಏನಾತ ಯಪ್ಪ? ಯಪ್ಪ ಏನಾತ? ಯಾವಾಗ ಯಾವಾಗಿನಿಂದ?
ಹಿಡ್ದು ಗಪ್ಪೆ ಆಗ್ಯಾಳ.
ಅನು, ಏ ಅನು, ಡಾಕ್ಟ್ರ ಅನು.
ಕಟ್ಟಿ.
ನೋಡಿ ಸಾಹೇಬ್ರ, ನನ್ನ ಮಗಳ್ರಿ ಆಡ್ಕೋತ ಕೂತಿತ್ತ, ಮೈಯ ಸುಡ್ಲಾತೈತ್ರಿ.
ಏನಾಗೈತ್ರಿ ನಮ್ಮ ಮಗಳಿಗೆ?
ಏನಾಗೈತೆ ರೀ ಡಾಕ್ಟ್ರು?
ಅಳಬೇಡ, ಒಂದ್ ಮಾತು ಹೇಳ್ತೀನಿ ಕೇಳ. ಊರಾಗ ದೊಡ್ಡ ದೇವ್ರದಾಳ, ಬೆಂಕಿ ಅಂತ ದೇವ್ರದಾಳ ಅಲ್ಲಿ. ಆಕಿನ ಪೋಳ್ಯಾಗ ಹಾಕ, ಉಳಿದ್ರು ಉಳಿಬೋದು. ಯಾಕೆ ಇಲ್ಲಿ ಕೆಡ್ಸೋತಿ? ಬಾ,
ಅಂದ್ರ
ನಿನ್ನ ಮಗಳು ಉಳಿದ್ರು ಉಳಿಬೋದಪ್ಪ.
ಲಕ್ಕಬಾಯಿ ಉಡ್ಯಾಗ ಹಾಕಿದ್ರ ನನ್ನ ಮಗಳು.
ಹ್ಮ್,
ಎಲ್ಲ ಕಡೆ ತಿರುಗಾಡಿದೆವು, ಎಲ್ಲಿ ಏನೂ ಆಗಲಿಲ್ಲ. ಅದಕ್ಕೆ ಆಕಿ ಮ್ಯಾಲೆ ಭಾರ ಹಾಕಿನಿ, ಏನು ಮಾಡ್ತಾಳೆ ಮಾಡ್ತ.
ಹೌದಣ್ಣ, ಅದಕ್ಕೆ ಹೇಳ್ತಾರೆ ಬಲ್ಲವರು ದೇವರು ದೊಡ್ಡವ್ರು ಅಂತ ಹೇಳಿ. ನಾನು ನನಗೂ ಒಂದು ನೌಕರಿ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಂಡಿನಣ್ಣ. ನೀವು ದೇವ್ರಿಗೆ ಬರೋದು ತಪ್ಪಿಸ್ಬೇಡ್ರಣ್ಣ.
ಇಲ್ಲಪ್ಪ.
ನಾನು ಅಲ್ಲಿ ಕೂತ ದಿನ ದೇವ್ರನ್ನ ಬೇಡ್ಕೊತೀನಿ. ವೈನಿ, ನೀವು ಏನು ಚಿಂತೆ ಮಾಡಬೇಡ್ರಿ, ದಿನ ದೇವ್ರಿಗೆ ಬರುತ್ತೆ ಬರ್ರಿ.
ಆಯ್ತು ಇಲ್ರಿ, ಮಕ್ಳು ಕೊಡ್ತಾಳ ಕಸ್ಕೋತಾಳ, ಇದ್ರ ಮ್ಯಾಗ್ರಿ ನಾವ್ ದಿನಾ ಬರೋಣ್ರಿ. ಆಕಿ ಮಕ್ಕಳನ್ ಕೊಟ್ಲ ಅಂದ್ರೆ ಒಂದ್ ದಿನ ತಪ್ಪದೆ ಬರ್ತೀನಿ ಅಂತ ಹೇಳಿ ಬೇಡ್ಕೊಂಡೇನ್ರಿ.
ಹೌದ್ರಿ ಹೌದ್ರಿ ಸಾಹೇಬ್ರ, ನೀವು ಹೇಳೋದು ಬರೋಬರಿ ಐತ್ರಿ. ಈ ಮಾನವ ಮನುಷ್ಯಾಗ ನೆನಪಾಗೋದಿಲ್ರಿ. ಈ ಮಾನವ ಮನುಷ್ಯಾಗ ಒಬ್ರು ಬಂದು ಹೇಳುತ್ತಲ್ಲ ನೆನಪಾಗೋದಿಲ್ರಿ. ಇದು ತಿಲ್ಲಾಕ ಗಳಸ್ಲಾಕ ಅಟ್ಟ ಬಡ್ಕೋತೈತ್ರಿ. ಹೌದ್ರಿ ಸಾಹೇಬ್ರ, ನೀವು ಹೇಳಿದ್ ಬರೋಬರಿ ಐತ್ರಿ. ಅಪ್ಪ ಬರ್ರಿ ಬರ್ರಿ, ಲಕ್ವಾಗಿ ನನ್ನ ಮಗಳನ್ನ ತೊಗೊಂಡು ಹೋಗೋಣ ಬರ್ರಿ.
ಬರ್ರಿ ಬರ್ರಿ.
ಸಾಹೇಬ್ರ, ನೀವು ಹೇಳಿದ್ ಬರೋಬರಿ ಐತಿ. ಏ ತಗೋ ತಗೋ ಕೂಸಿನ ತಗೋ.
ಏನಾಯ್ತ್ರಿ ಡಾಕ್ಟರ್? ಏನ್ ಹೇಳ್ದಾರ?
ಮಾಮ ಬೇಡ, ನಾವೆಲ್ಲ ಮರ್ತು ಬಿಟ್ಟಿವ. ನಾವು ಏನು ಮಾಡ್ಬೇಕು ಅನ್ನೋದು ಮರ್ತು ಬಿಟ್ಟಿವ. ಅದಕ್ಕೆ ನಮ್ಮ ಗಪ್ಪಾಗ್ಯಾಳ. ಏ ನೀರೇನು ನೆನಪು ಮಾಡ್ಬೇಕಿಲ್ಲ ಮಾಮ. ಬರ್ರಿ ದೇವಸ್ಥಾನಕ್ಕೆ ಹೋಗೋಣ ಬರ್ರಿ, ದೇವಸ್ಥಾನ.
ಅಂತ ಜನಪ್ಪ ಗಳಿಕ್ ಬರ್ಲತ್ತಂದ್ರ ಎಲ್ಲಾನೇ ಮರ್ತು ಬಿಡ್ತಾರೆ. ಎಲ್ಲದಕ್ಕೂ ಡಾಕ್ಟರ್ ಅಂದ್ರೆ ಡಾಕ್ಟರ್ ಏನು ದೇವ್ರ ಮಕ್ಕಳ, ಅವರು ಕಲ್ತ ಡಾಕ್ಟರ್ಗಳಾಗಿರ್ತಾರ. ಆ ಲಕ್ಕವ್ವ ಆಶೀರ್ವಾದದಿಂದ ಆ ಕೂಸು ಉಳಿಲಿ. ನಾನು ಅದ ಆ ದೇವ್ರಿಗೆ ಬಡ್ಕೋತನ.
ತಾಯಿ ಲಕ್ಕಬಾಯಿ, ನಿನಗೆ ಬರೋದು ಮರ್ತೀವ, ತಪ್ಪಾಗೈತು, ನನ್ನ ಮಗಳು ಉಳಿಸ್ಕೊಡುವ ತಾಯಿ.
ಹಾ, ಯಾಕಪ್ಪ ಮಗನ ಈಗ ಆಯ್ ನೆನಪಾಳನ?
ಬರೋದಾಗಿದ್ದಿಲ್ರಿ.
ಹಾ, ಹಿಂದಿನ ತರ ಯಾವ ಮೈಲಿ ಮನ್ಕೊಂಡಿದ್ದಿ? ಹಾ, ಬಂಗಾರ ಬಂಡ್ರ ಹಚ್ಚನ ಆರಾಮ ಆತ ನಿನ್ ಮಗಳಿಗೆ.
ಯವ್ವ ಮಗಳ ಮಗಳ ಅನು ಕಣ್ ಕಣ್ ತೆಗೆದೆ
ಹಾ
ತಾಯಿ, ನಿನ್ನ ಮರ್ತದಕ್ಕ ತಪ್ಪಾತದ. ನನ್ನ ಜೀವನದಾಗ ಎಂದೂ ನಿನ್ನ ಮರೆಯಂಗಿಲ್ವ ತಾಯಿ, ಎಂದೂ ನಿನ್ನ ಮರೆಯಂಗಿಲ್ಲ. ಎಂತಿಂಥ ಡಾಕ್ಟರ್ಗಳು ಬಂದು ಹೋದ್ರೆ ನನ್ನ ಮಗಳು ಉಳಿಯಂಗಿಲ್ಲ ಅಂತ ಹೇಳಿದ್ರು. ಆದ್ರೆ ನೀ ನನ್ನ ಮಗಳು ಉಳಿಸಿದಲ್ವ. ನಿನ್ನ ಕಾಲನ ಧೂಳಾಗಿ ದುಡಿತವ, ನಿನ್ನ ಗುಡಾಗ ಕಸ ಹುಡುಗಿ ಬದುಕ್ತನವ. ನಾನು
ಮಗನ ಮರ್ತಂದ್ರೆ ನೋಡ ಹಿಂದಗಡೆ.
ಇಲ್ರಿ ಅಪ್ಪ, ಮರ್ಯಾಂಗಿಲ್ರಿ.
ಹಾ ನೋಡ, ಹಾ ಹಿಡಿ.
ಅಣ್ಣ ಮಾತಾಡುವ ಮಾತಾಡುವ.
ಅನು ಮಾತಾಡು, ಅನು ಮಾತಾಡು.
ಅನು ಮಾತಾಡೋನು ಅನು.
ದೇವ್ರು ದೊಡ್ಡವ. ಹಾ, ದೇವ್ರಿಗೆ ಬಂದಾಗ ಏನ್ ಹೇಳಿದ್ರ? ಮರಿಬೇಡ ಅಂತ ಹೇಳಿದ್ರ. ಒಂದಿನ ನೆನಪು ಮಾಡಿದೆ, ಬರೀ ಸಂಸಾರ ಸಂಸಾರ ಸಂಸಾರ. ಅಲ್ಲ, ನೀರೇ ಒಂದು ದಿನ ನೆನಪು ಮಾಡಿದೆ ನನಗೆ. ದೇವ್ರಿಗೆ ಬೇಡ್ಕೊಂಡ್ ಬಂದೀವ್ರಿ, ಹೋಗ್ಬೇಕ್ರಿ ಅಂತ ಒಂದು ದಿನ ರೀ ಅಂದೆ. ಹಾ,
ಇಲ್ರಿ, ಸಂಸಾರ ಗದ್ದಲೊಳಗ ದೇವ್ರ ಅನ್ನೋದೇ ನೆನಪಾರ ಹೋದೆವು.
ದೇವ್ರ ಮರೆತರ ಭೂಮಿ ಮೇಲೆ ಏನೂ ಇಲ್ಲ ಅನ್ನೋದು ಗೊತ್ತೈತಿ. ದೇವ್ರದಿಂದನೇ ಹುಟ್ಟಿದ ಮಕ್ಕಳ, ಎಷ್ಟು ಮಕ್ಕಳು ಹುಟ್ಟಿದ್ರು ಎರಡು ವರ್ಷ ಮೂರು ವರ್ಷ ಆಗನ ಸತ್ತಿದ್ದು. ಇದು ಒಂದು ನನಗೆ ಬದುಕಿದ್ದ ಇಟ್ಟು ದಿನ, ಅದನ್ನು ಕಳ್ಕೊಂಡು ಕುಂಡಿರ್ತಿದ್ದೀವಲ್ಲ ನಾವು.
ಏನ್ರ ಆಗಿತ್ತಣ್ಣ?
ಏನಿಲ್ಲಪ್ಪ, ಮೊದಲ ಹುಟ್ಟಿದ ಮಕ್ಕಳೆಲ್ಲ ಸಾಯ್ಲಕತ್ತು. ಒಬ್ರು ಯಾರೋ ಹಿರಿಯರು ಹೇಳಿದ್ರು, ಲಕ್ಕಬಾಯಿಗೆ ಹೋಗು ಬೇಡ್ಕೊಂಡ್ ಬಾ, ನಿನ್ನ ಮಕ್ಕಳು ಬದುಕ್ತಾವ ಅಂತ ಹೇಳಿದ್ರಪ್ಪ. ಆ ತಾಯಿಗೆ ಗಂಡ ಹೆಂಡತಿ ಬಂದು ಬೇಡ್ಕೊಂಡ ನಮಸ್ಕಾರ ಮಾಡಿ ಹೋಗಿ. ಅವತ್ತು ಹೋದವ್ರು ಇನ್ನಿದ್ದನ ನಾವು ಸಂಸಾರ ಮಾಡೋಗಾದಿಲ್ದಾಗ ದೇವ್ರಿಗೆ ಬಂದಿಲ್ಲ. ಅದಕ್ಕೆ ಅದಕ್ಕೆ ನಮಗ ಸರಿಯಾದ ಶಿಕ್ಷೆ ಸರಿಯಾದ ಶಿಕ್ಷೆ ಕಲಿಸಲಾಕಿ ಲಕ್ಕಬಾಯಿ. ಲಕ್ಕಬಾಯಿ ನನಗೆ ಸರಿಯಾದ ಬುದ್ಧಿ ಕಲಿಸಿ. ಇನ್ನು ಮುಂದೆ ಇನ್ನು ಮುಂದೆ ದೇವ್ರನ್ನ ಬಿಟ್ಟು ಯಾವ ಕೆಲಸ ಮಾಡೋದಿಲ್ಲಪ್ಪ ನಾ, ಯಾವ ಕೆಲಸ ಮಾಡೋದಿಲ್ಲಪ್ಪ. ನೀ ಆರಾಮದಿಲ್ಲ?
ಹಾ ಆರಾಮದೇನ, ನೀ ಆರಾಮದಿಲ್ಲಣ್ಣ?
ಆರಾಮದಿಲ್ಲಪ್ಪ.
ಅಲ್ಲ, ಎಂತ ಹೊತ್ತದಿ ಮರನಿ, ಇಂಥ ಬೆಂಕಿಯದ ದೇವರ ಬಿಟ್ಕೊಂಡ ಮರ್ತು ಕೂತಿರಲಿ. ಹಾ
ಇಲ್ಲ ಮಾಮ, ಹುಟ್ಟಿದು ಬರ್ತೀವಿ ಅಂತೇಳಿ ಒಂದು ತಿಂಗಳು ಬಂದೀವಿ.
ಹಾ
ಬಂದೆಲ್ಲ ದಿನ ನಮಸ್ಕಾರ ಮಾಡಿ ಹೋಗಿದ್ದೀವಿ. ಆದ್ರೆ ಈಕಿನ ಅಲ್ಲಿ ಹೊಲ ಮಾಡ್ಕೋರಿ, ಇಲ್ಲಿ ಹೊಲ ಮಾಡ್ಕೋರಿ, ಅದು ಕೊಡ್ರಿ ಇದು ಕೊಡ್ರಿ, ಇದ್ರೊಳಗಲ್ಲ ಮರಿಚಿ ಬಿಟ್ಲಪ್ಪ.
ಇಂಥದ್ರಾಗ ಹಾ ಇಂಥದ್ರಾಗ ಮತ್ತೆ ದೇವ್ರ ಮಾಡ್ತೀರಿ ನೀವು. ಇನ್ನ ಎಲ್ಲಿ ಹೋಗುದಿಲ್ಲ, ಮೊಮ್ಮಗಳ ನಡ್ಸೋತ್ ನಾ ಇಲ್ಲೇ ಕುಂಡಿರ್ತಾನ. ನೀವು ಮುಂಜಾನೆ ಹೊತ್ತು ಹೊಂಟುಗುಲೆ ನಿಮ್ ದೇವ್ರ ಕಳಿಸ್ತಾನ, ನಾನು ಇಲ್ಲೇ ಇರ್ತೇನೆ, ಎಲ್ಲಿ ಹೋಗುದಿಲ್ಲ. ನಾಡಿನ ಹೋಗೋಣ ಹೇಳಿ.
ಆಯ್ತು ಮಾಮ, ಆಯ್ತು ಮಾಮ.